ರಾಜೀವ್ ಗಾಂಧಿರವರ ಜನ್ಮ ದಿನಾಚರಣೆ ಅಂಗವಾಗಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ವತಿಯಿಂದ ಪೆರಂಬೂರಿನಿಂದ ನವದೆಹಲಿವರೆಗೆ ರಾಜೀವ್ ಜ್ಯೋತಿ ಸದ್ಭಾವನಾ ಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಇಂದು ರಾಜೀವ್ ಗಾಂಧಿ ಜ್ಯೋತಿಯು ಆನೇಕಲ್ ತಾಲೂಕಿನ ಅತ್ತಿಬೆಲೆ ಗಡಿಗೆ ಆಗಮಿಸುತ್ತಿದ್ದಂತೆ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ರಾಜೀವ್ ಗಾಂಧಿರವರ ಜ್ಯೋತಿಗೆ ಭವ್ಯ ಸ್ವಾಗತ ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಜೀವ್ ಗಾಂಧಿರವರಿಗೆ ಜೈಕಾರ ಹಾಕಿದ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಅತ್ತಿಬೆಲೆ ವೇಣು, ಚಂದ್ರಪ್ಪ, ಮಾಜಿ ರವಿ, ಮಂಜು, ರವಿ, ನವೀನ್, ಸನಾವುಲ್ಲಾ, ಶಿವಕುಮಾರ್ ಗೌಡ, ನಾಗರಾಜ್ ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
राजीव गांधी की, सोनिया गांधी की।
ದೊರೆಯವರ ನೇತೃತ್ವದಲ್ಲಿ ತಗೊಂಡ್ ಬರ್ತಾ ಇದ್ದೀವಿ ಜ್ಯೋತಿನ. ಯಾತಕ್ಕೋಸ್ಕರ ಈ ಜ್ಯೋತಿ ತಗೊಂಡ್ ಬರ್ತೀವಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಉಗ್ರಗಾಮಿಗಳಿರಬಾರ್ದು, ಈ ದೇಶದಲ್ಲಿ ಭಯೋತ್ಪಾದನೆ ನಡಿಬಾರ್ದು ಅಂತ. ಇದರಲ್ಲಿ ಮಾಣಿಕ್ ರೆಡ್ಡಿ ಭಾಗವಹಿಸಿದ್ದಾರೆ, ಶ್ರೀನಿವಾಸಪ್ಪ ಭಾಗವಹಿಸಿದ್ದಾರೆ, ಆ ತರ ನಮ್ಮ ಕಾಂಗ್ರೆಸ್ ಮುಖಂಡರು ಭಾಗವಹಿಸಿದ್ದಾರೆ. ಇದರಲ್ಲಿ ಕಿಶೋರ್ ಪ್ರಸಾದ್ ಅವರು ಭಾಗವಹಿಸಿದ್ದಾರೆ. ತಮಿಳುನಾಡಿನ ಯೂತ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಬಂದಿದ್ದಾರೆ, ಕಾಂಗ್ರೆಸ್ ಕುಮಾರ್ ಅವರು ಭಾಗವಹಿಸ್ತಾರೆ. ಇದರಲ್ಲಿ ಎಲ್ಲರೂ ಭಾಗವಹಿಸ್ತಾರೆ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಉಗ್ರಗಾಮಿಗಳಿರಬಾರ್ದು, ಶಾಂತಿ ಬೇಕು, ಈ ದೇಶದಲ್ಲಿ ಸಮಾಧಾನ ಬೇಕು ಅಂತ ನಮ್ಮನ್ನು ರಿಸೀವ್ ಮಾಡ್ತಾರೆ. ಇವತ್ತು ನೈಟ್ ಆಲ್ಟು ಆಡುಗೋಡಿನಲ್ಲಿ ರಾಮಲಿಂಗ ರೆಡ್ಡಿ ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರು ಅವರಲ್ಲಿ ರಿಸೀವ್ ಮಾಡ್ತಾರೆ. ಮೋಗನಲ್ಲಿ ಉಳ್ಕೊಳ್ಳೋಕೆ ಜಾಗ ಮಾಡಿದ್ದಾರೆ, ಅಲ್ಲಿ ಹೋಗಿ ಉಳ್ಕೊಳ್ತೀವಿ. ಅಲ್ಲಿಂದ ನಾವು ಹೊರಡ್ತೀವಿ. ಈ ಜ್ಯೋತಿ 17 ದಿವಸ ಆಗುತ್ತೆ. 9 ಸ್ಟೇಟ್ ಹೋಗ್ತಾ ಇದ್ದೀವಿ. ಕರ್ನಾಟಕದಿಂದ ತಮಿಳುನಾಡು ಬಂದಿದ್ದೀವಿ, ತಮಿಳುನಾಡಿಂದ ಕರ್ನಾಟಕದಲ್ಲಿ 4 ದಿವಸ ಮಾಡ್ತೀವಿ. ಆಮೇಲೆ ತೆಲಂಗಾಣ, ತೆಲಂಗಾಣದಿಂದ ಮಹಾರಾಷ್ಟ್ರ, ಮಹಾರಾಷ್ಟ್ರದಿಂದ ಮಧ್ಯಪ್ರದೇಶ್, ಮಧ್ಯಪ್ರದೇಶದಿಂದ UP, UP ಇಂದ ಹರಿಯಾಣ, ಹರಿಯಾಣದ ಡೆಲ್ಲಿ, ಡೆಲ್ಲಿಯಿಂದ ಹೋಗಿ ಸೋನಿಯಾ ಗಾಂಧಿ ಅವರ ಹತ್ರ ಈ ಜ್ಯೋತಿನ ಕೊಡ್ತೀವಿ. ಅದು ರಿಸೀವ್ ಮಾಡ್ತಾರೆ.
ನಮ್ಮ ರಾಹುಲ್ ಗಾಂಧಿ ಅವರು ರಿಸೀವ್ ಮಾಡ್ತಾರೆ, ಪ್ರಿಯಾಂಕಾ ಗಾಂಧಿ ಅವರು ರಿಸೀವ್ ಮಾಡ್ತಾರೆ, ಆಮೇಲೆ ನಮ್ಮ ಕಾಂಗ್ರೆಸ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ರಿಸೀವ್ ಮಾಡ್ತಾರೆ. ಅಲ್ಲಿ ರಿಸೀವ್ ಮಾಡಿದ ಮೇಲೆ ಈ ಜ್ಯೋತಿನ ತಗೊಂಡೋಗಿ ನಾವು ವೀರಭೂಮಿಲಿ ಇಕ್ತೀವಿ. ವೀರಭೂಮಿಲಿ ಅಲ್ಲಿ ಪ್ರತಿಜ್ಞೆ ಮಾಡ್ತೀವಿ. ಏನ್ ಪ್ರತಿಜ್ಞೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಉಗ್ರಗಾಮಿಗೆ ನಾವು ಇಲ್ಲಿಂದ ಓಡಿಸೋ ತನಕ ನಾವು ಬಿಡಲ್ಲ. ಇವತ್ತು ಕ್ವಿಟ್ ಇಂಡಿಯಾ ಡೇ. ಇವತ್ತು 9ನೇ ತಾರೀಕು ಆಗಸ್ಟ್ 9, 42ರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ನಡೀತು. ಈ ದೇಶವನ್ನೇ ಬಿಟ್ಟು, ಭಾರತ ದೇಶವನ್ನೇ ಬಿಟ್ಟು ಬ್ರಿಟಿಷರನ್ನು ತೊಲಗಿ ತೊಲಗಿ ಅಂತ ಹೇಳಿದ ದಿವಸ. ಈ ದಿವಸ ನಾವೇನ್ ಹೇಳ್ತೀವಿ, ಈ ಉಗ್ರಗಾಮಿಗಳೇ ತೊಲಗಿ, ಉಗ್ರಗಾಮಿಗಳೇ ತೊಲಗಿ ಅಂತ ಇಲ್ಲಿಂದ ಹೊರಟಿದ್ದೀವಿ. ಈ ಯಾತ್ರಾ ಬರೋ ದಾರಿ ಎಲ್ಲ ಕೇಳ್ತಾರೆ, ಏನ್ ರಾಜೀವ್ ಗಾಂಧಿ ಇದ್ರೆ ಈ ನಮ್ಮ ದೇಶ ಯಾವ ತರ ಇರ್ತೋ ಇತ್ತು, ಇವಾಗ ರಾಜೀವ್ ಗಾಂಧಿ ಇಲ್ವಲ್ಲ ಅಂತ ಅಳ್ತಾ ಇದ್ದಾರೆ. ಈ ತರ ಇದೆ ಈ ಪ್ರಪಂಚದಲ್ಲಿ. ಒಂದು ಹುಟ್ಟಬೇಕಂತ ಹೇಳಿದ್ರೆ ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ಮಹಾತ್ಮ ಗಾಂಧಿ ತರ ಹುಟ್ಟಬೇಕು. ಇಂದಿರಾ ಗಾಂಧಿ ಇಲ್ಲದೆ ಇದ್ರೆ ಉಳುವನಿಗೆ ಭೂಮಿ ಇಲ್ಲ, ಮುದುಕರಿಗೆ ಪೆನ್ಷನ್ ಇಲ್ಲ.
ಹೌದು ಸರ್, ಈ ರಾಜೀವ್ ಜ್ಯೋತಿ ಯಾತ್ರಾ ಬಂದು 33 ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು. ಕಳೆದ 33 ವರ್ಷದಿಂದ ಮಾಡ್ತಾ ಇದ್ದೀವಿ. ಯಾತಕ್ಕೋಸ್ಕರ ಮಾಡ್ತಾ ಇದ್ದೀವಿ ಹೇಳಿದ್ರೆ, ಈ ದೇಶದಲ್ಲಿ ಶಾಂತಿ ಇರಬೇಕು, ಈ ದೇಶದಲ್ಲಿ ಸಮಾಧಾನ ಇರಬೇಕು ಅಂತ ತೊಗೊಂಡು ಬರೋ ಜ್ಯೋತಿ ಇದು. ಆಮೇಲೆ ರಾಜೀವ್ ಗಾಂಧಿ ಜ್ಯೋತಿನ ಇವತ್ತು ಯಾತಕ್ಕೆ ತೊಗೊಂಡು ಬರ್ತಾ ಇದ್ದೀವಿ? ಇವತ್ತು ಕ್ವಿಟ್ ಇಂಡಿಯಾ ಮೂವ್ಮೆಂಟೇ, ಬ್ರಿಟಿಷ್ ಅವ್ರನ್ನ ತೊಲಗಿ ಅಂತ ಹೇಳಿದ ದಿವಸ ಇವತ್ತು. ನಾವು ಏನು ಹೇಳ್ತಾ ಇದೀವಿ, ಉಗ್ರಗಾಮಿಗಳೇ ತೊಲಗಿ ಅಂತ ಹೇಳಿ ಹೊರಟಿದ್ದೀವಿ. ಇದು ಈ ಜ್ಯೋತಿ ಇಲ್ಲಿಂದ ನಾವು ಕರ್ನಾಟಕದಲ್ಲಿ 4 ದಿವಸ ಪ್ರಯಾಣ ಮಾಡ್ತೀವಿ, ಅಲ್ಲಿಂದ ತೆಲಂಗಾಣ ಹೋಗ್ತೀವಿ, ತೆಲಂಗಾಣದಿಂದ ನಾವು ಮಹಾರಾಷ್ಟ್ರ ಹೋಗ್ತೀವಿ, ಮಹಾರಾಷ್ಟ್ರದಿಂದ ಅಲ್ಲಿ ಮಧ್ಯಪ್ರದೇಶ ಹೋಗ್ತೀವಿ, ಮಧ್ಯಪ್ರದೇಶದಿಂದ UP ಹೋಗ್ತೀವಿ, UPಯಿಂದ ಹರಿಯಾಣ ಹೋಗಿ ಹರಿಯಾಣದಿಂದ ಡೆಲ್ಲಿ ಹೋಗಿ ಸೇರ್ತೀವಿ. ಡೆಲ್ಲಿನಲ್ಲಿ ನಾವು ತೊಗೊಂಡೋಗಿ ಈ ಜ್ಯೋತಿಯನ್ನು ಇಟ್ಬಿಡ್ತೀವಿ. ಅಲ್ಲಿ ನಮ್ಮ ಸೋನಿಯಾ ಗಾಂಧಿ ಅವರು ರಿಸೀವ್ ಮಾಡ್ತಾ ಇದ್ದಾರೆ ಈ ಜ್ಯೋತಿನ, ನಮ್ಮ ಕಾಂಗ್ರೆಸ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ರಿಸೀವ್ ಮಾಡ್ತಾ ಇದ್ದಾರೆ, ಯುವ ನಾಯಕರಾದ ರಾಹುಲ್ ಗಾಂಧಿ ಅವರು ರಿಸೀವ್ ಮಾಡ್ತಾ ಇದ್ದಾರೆ, ಆಮೇಲೆ ಪ್ರಿಯಾಂಕಾ ಗಾಂಧಿ ಅವರು ಈ ಜ್ಯೋತಿನ ರಿಸೀವ್ ಮಾಡ್ತಾ ಇದ್ದಾರೆ. ಈ ಜ್ಯೋತಿನ ಅಧ್ಯಕ್ಷ ವ್ಯಕ್ತಿಯವರು ದೊರೆಯನ್ನವರು. ಆಮೇಲೆ ಈ ತಮಿಳುನಾಡಿಗೆ ಒಂದು ಇನ್ಚಾರ್ಜ್ ಹಾಕಿದ್ದೀವಿ, ಅದ್ರಲ್ಲಿ ಕಿಶೋರ್ ಪ್ರಸಾದ್ ಅಂತ ಇದ್ದಾರೆ. ಆ ಥರನೇ ಕಾಂಗ್ರೆಸ್ ಕುಮಾರ್ ಅಂತ ಯೂತ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಬಂದಿದ್ದಾರೆ, ಇಲ್ಲಿ ಮಾಣಿಕ್ಯ ರೆಡ್ಡಿ ಬಂದಿದ್ದಾರೆ, ಆಮೇಲೆ ಶ್ರೀನಿವಾಸಪ್ಪ ಬಂದಿದ್ದಾರೆ, ಗೋಮತೀಸನ್ ನನ್ನ ಹೆಸರು ಗೋಮತೀಸನ್ ಅಂತ ನಾನು ಬಂದಿದ್ದೀನಿ ಜೊತೆಯಲ್ಲಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಉಗ್ರಗಾಮಿ ಇರಬಾರ್ದು. ದಿವಂಗತ ರಾಜೀವ್ ಗಾಂಧಿ ಹೆಸರಲ್ಲಿ ಕಳೆದ 33 ವರ್ಷದಿಂದ ತಗೊಂಡು ಬರುವ ಜ್ಯೋತಿ ಯಾತ್ರೆ ಇದು.
ಇವತ್ತಿನ ದಿನ ರಾಜೀವ್ ಗಾಂಧಿಯವರ 33ರ 33ನೇ ರಾಜೀವ್ ಗಾಂಧಿ ಯಾತ್ರೆಯನ್ನು ತಮಿಳುನಾಡಿನಿಂದ ಡೆಲ್ಲಿಯವರೆಗೂ ಜ್ಯೋತಿಯ ಮುಖಾಂತರ ಒಂದು ಸುಮಾರು 9 ರಾಜ್ಯಗಳನ್ನು ದಾಟಿ ರಾಜೀವ್ ಗಾಂಧಿಯ ಯಾತ್ರೆಯನ್ನು ವರ್ಷ ವರ್ಷನೂ ಮಾಡಿಕೊಂಡು ಬರ್ತಾ ಇದ್ದಾರೆ. ಹಾಗೆ ನಾವು ಅವರಿಗೆ ಇದನ್ನು ಸಲ್ಲಿಸ್ತಕ್ಕಂಥ ಒಂದು ಗೌರವ, ರಾಜೀವ್ ಗಾಂಧಿಯವರು ಈ ದೇಶಕ್ಕೆ ಏನೆಲ್ಲ ಕೊಡುಗೆಗಳನ್ನು ಕೊಟ್ಟರು ಅಂತ ಅದನ್ನ ವರ್ಷ ವರ್ಷನೂ ಜನಗಳಿಗೆ ತಿಳಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಕಾಂಗ್ರೆಸ್ ಪಕ್ಷದಿಂದ ಈ ಒಂದು ಕಾರ್ಯಕ್ರಮನ ಸುಮಾರು 33 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ, ಮುಂದೆನೂ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.